ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ವಸಿಷ್ಠನು ಆಚಾರ್ಯನಾದ ತನ್ನ ಮಾತನ್ನಾದರೂ ಗೌರವಿಸಿ ಅಯೋಧ್ಯೆಗೆ ಹಿಂತಿರುಗುವಂತೆ ರಾಮನನ್ನು ನಿರ್ಬಂಧಿಸಿದುದು. ರಾಮನು ಆಚಾರ್ಯ ವಾಕ್ಯಕ್ಕಿಂತಲೂ ಪಿತೃವಾಕ್ಯವು ಮೇಲೆಂಬುದನ್ನು ನಿರೂಪಿಸಿದುದು. ಭರತನ ಸ್ಥಂಡಿಲ ಶಯನವು, ರಾಮನ ಸಮಾಧಾನವು. ವಿಶೇಷವಾಗಿ ವಸಿಷ್ಠನು ಶ್ರೀರಾಮನ ರಘುಕುಲ ಪುರಂ ಪರಂಪರೆಯನ್ನು ಹೇಳಿ ಸೂರ್ಯನಿಂದಲೂ ಬ್ರಹ್ಮನಿಂದಲೂ ಆರಂಭಿಸಿ ಶ್ರೀರಾಮನವರೆಗೂ ಇದ್ದ ಈ ಪರಂಪರೆಯಲ್ಲಿ ಯಾವಾಗಲೂ ಜ್ಯೇಷ್ಠ ಪುತ್ರನಾದವನು ಮಾತ್ರವೇ ಅಭಿಷಿಕ್ತನಾಗಿರುವುದು. ಆ ಪುತ್ರನು ಅಯೋಗ್ಯನಾಗಿದ್ದು ರಾಜನಿಗೆ ವಿರುದ್ಧವಾಗಿ ತಂದೆಗೆ ವಿರುದ್ಧವಾಗಿ ಹೋದ ಸಂದರ್ಭವನ್ನು ಹೊರತುಪಡಿಸಿ ಬಾಕಿ ಎಲ್ಲ ಸಮಯದಲ್ಲಿಯೂ ಜ್ಯೇಷ್ಠ ಪುತ್ರನನ್ನೇ ಯೋಗ್ಯನೆಂದು ಆರಿಸಿದುದು. ಆ ಎಲ್ಲ ಜ್ಯೇಷ್ಠ ಪುತ್ರರು ಕಲ ಕುಲಕ್ರಮಾನುಗತವಾಗಿ ರಾಜ್ಯವನ್ನು ಧರ್ಮದಿಂದಲೇ ಆಳಿರುವುದನ್ನು ನಿರೂಪಿಸಿ, ಅಂತೆಯೇ ದಶರಥನ ಜ್ಯೇಷ್ಠ ಪುತ್ರನಾದ ಶ್ರೀರಾಮನು ಇರುವಾಗಲೇ ಭರತನಿಗೆ ಅಭಿಷೇಕವನ್ನು ಮಾಡುವುದು ಸರಿಯಲ್ಲವೆಂದು ಹೇಳಿ ಆ ಮೂಲಕ ಶ್ರೀರಾಮನನ್ನು ಅಯೋಧ್ಯೆಗೆ ಹಿಂತಿರುಗಿಸಲು ಪ್ರಯತ್ನಿಸುತ್ತಾನೆ. ರಾಜಪುರೋಹಿತನಾದ ವಸಿಷ್ಠನು ರಾಮನಿಗೆ ಈ ಕುಲಧರ್ಮವನ್ನು ತಿಳಿಸಿದರು. ಆ ರಾಮನು ತಂದೆಯ ಆಜ್ಞೆಗೆ ಈ ಕುಲಧರ್ಮವು ವಿರುದ್ಧವಾಗಿರುವುದರಿಂದ ಸುಮ್ಮನಿರುವನೆಂದು ವಸಿಷ್ಠನು ಭಾವಿಸಿ ಪುನಃ ಧರ್ಮಯುಕ್ತವಾದ ಮಾತಿನಿಂದ ಆತನನ್ನು ಕುರಿತು, ಎಲೈ ಕಾಕುಸ್ಥನೆ, ಈ ಪ್ರಪಂಚದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಆಚಾರ್ಯನು, ತಂದೆ, ತಾಯಿ ಎಂಬ ಮೂವರು ಮುಖ್ಯ ಗುರುಗಳುಂಟು. ಅವರಲ್ಲಿ ತಂದೆ ತಾಯಿಗಳಿಬ್ಬರು ಆ ಪುರುಷನ ದೇಹೋತ್ಪತ್ತಿಗೆ ಮಾತ್ರವೇ ಕಾರಣರಾಗಿರುವರು. ಆಚಾರ್ಯನಾದರೂ ಅವನಿಗೆ ಅವಶ್ಯವಾದ ಜ್ಞಾನವನ್ನು ಕೊಡುವವನಾದುದರಿಂದ ಆತನಿಗೆ ಗುರುವೆಂದೇ ಹೆಸರು. ಗುರುವೆಂಬ ಶಬ್ದದಿಂದಲೇ ತಂದೆ ತಾಯಿಗಳಿಗಿಂತಲೂ ಈತನು ದೊಡ್ಡವನೆಂದು ವ್ಯಕ್ತವಾಗುವುದು. ಎಲೈ ರಾಮನೇ, ನಾನು ಯಾರೆಂದು ಬಲ್ಲೆಯ? ನಿನಗೆ ಮಾತ್ರವೇ ಅಲ್ಲದೆ ನಿನ್ನ ತಂದೆಗೂ ನಾನೇ ಗುರುವು. ಅವರ ಮಾತಿಗಿಂತಲೂ ನನ್ನ ಮಾತನ್ನು ನೀನು ಹೆಚ್ಚಾಗಿ ಗೌರವಿಸಬೇಕು. ಹಾಗೆ ನಡೆಯುತ್ತಿದ್ದರೆ ಮಾತ್ರವೇ ನೀನು ಸತ್ಪುರುಷರ ಮರ್ಯಾದೆಯನ್ನು ಮೀರಿದವನಾಗುವೆಯೇ ಹೊರತು ನನ್ನ ಮಾತನ್ನೂ ನೀನು ಅತಿಕ್ರಮಿಸಿದರೆ ನೀನು ಧರ್ಮವನ್ನು ಮೀರಿದಂತೆಯೇ ಆಗುವುದು. ನೀನು ನಡೆಸಬೇಕಾದ ಧರ್ಮಗಳು ಇನ್ನೂ ಬೇರೆಯುಂಟು. ಇದು ಈ ಬ್ರಾಹ್ಮಣರು, ಈ ಪುರಜನರು, ಈ ಕ್ಷತ್ರಿಯ ವೈಶ್ಯ ಶೂದ್ರರು ನಿನ್ನ ಕಡೆಯವರು. ಇವರನ್ನು ಪಾಲಿಸುವುದೇ ನಿನ್ನ ಮುಖ್ಯ ಧರ್ಮವು. ಈ ಧರ್ಮವನ್ನು ಅನುಷ್ಠಿಸಿದರೆ ಮಾತ್ರವೇ ನೀನು ಸತ್ಪುರುಷರ ಮರ್ಯಾದೆಯನ್ನು ಮೀರದವನಾಗುವೆ.
ಇದು ಇಲ್ಲಿ ವೃದ್ಧರಾಗಿಯೂ ಪರಮಧಾರ್ಮಿಕರಾಗಿಯೂ ಇರುವ ನಿನ್ನ ಮಾತೆಯರನ್ನು ನೋಡು. ಇವರ ಶುಶ್ರೂಷೆಯನ್ನು ಬಿಟ್ಟು ಹೋಗುವುದಕ್ಕಿಂತಲೂ ನಿನಗೆ ಬೇರೊಂದು ಧರ್ಮಾತಿಕ್ರಮವುಂಟೆ? ತಾಯಿಯ ಶುಶ್ರೂಷೆಯೇ ಮಕ್ಕಳಿಗೆ ಮೊದಲನೆಯ ಧರ್ಮವು. ಅದನ್ನು ನಡೆಸುತ್ತಾ ಮಾತೆಯರಿಗೆ ವಿಧೇಯನಾಗಿ ನೀನು ನಡೆದುಕೊಳ್ಳುತ್ತಿದ್ದರೆ ಮಾತ್ರವೇ ಸನ್ಮಾರ್ಗವನ್ನು ಅತಿಕ್ರಮಿಸದವನಾಗುವೆ. ಎಲೈ ರಘುವಂಶೋತ್ಪನ್ನನೇ, ಎಲೈ ರಘುವಂಶೋತ್ತಮನೇ, ಸತ್ಯ ಧರ್ಮಗಳನ್ನು ಅನುಷ್ಠಿಸುವುದರಲ್ಲಿ ನೀನು ಶೂರನೆಂಬುದೇನೋ ನಿಜವು. ಆದರೆ ಈ ಭರತನು ನಿನ್ನಲ್ಲಿಗೆ ಬಂದು ನೀನು ಪಟ್ಟವನ್ನು ಕಟ್ಟಿಕೊಳ್ಳಬೇಕೆಂದು ಈ ವಿಷಯದಲ್ಲಿ ನಿನ್ನ ತಾಯಿಯಾದ ಕೈಕೇಯಿಗೂ ತಾನು ಸಮಾಧಾನಪಡಿಸಿರುವೆನೆಂದು ಅನೇಕ ವಿಧದಲ್ಲಿ ನಿನ್ನನ್ನು ಪ್ರಾರ್ಥಿಸುತ್ತಿರುವನಲ್ಲವೇ? ಹೀಗೆ ಆತ್ಮಭೂತನಾದ ನಿನ್ನ ತಮ್ಮನನ್ನು ನೀನು ಅತಿಕ್ರಮಿಸಿ ಹೋಗದೆ ಆತನ ಮಾತನ್ನು ನಡೆಸಿಕೊಟ್ಟರೆ ಮಾತ್ರವೇ ಸದಾಚಾರವನ್ನು ಮೀರದವನಾಗುವೆ. ನೀನು ನಿಜವಾಗಿಯೂ ಸತ್ಯ ಧರ್ಮ ಪರಾಯಣನಾಗಿದ್ದರೆ ಇವರೆಲ್ಲರ ಮಾತುಗಳನ್ನು ನಡೆಸುವುದೇ ನಿನ್ನ ಮುಖ್ಯ ಧರ್ಮವು. ಆಶ್ರಿತ ಪಾರತಂತ್ರ್ಯವೆಂಬುದು ಸತ್ ಧರ್ಮಗಳಂತೆಯೇ ಮುಖ್ಯವಾದುದಲ್ಲವೇ? ಅಂದರೆ ಆಶ್ರಿತ ಜನರನ್ನು ನೋಡಿಕೊಳ್ಳುವುದು ಮುಖ್ಯವಲ್ಲವೇ? ಆದುದರಿಂದ ಹೀಗೆ ದೈನ್ಯದಿಂದ ಯಾಚಿಸುವ ಭರತನ ಮಾತನ್ನು ನೀನು ಈಡೇರಿಸಿಕೊಡಬೇಡವೇ ಎಂದನು. ಹೀಗೆ ಆಚಾರ್ಯನಾದ ವಸಿಷ್ಠನು ಅನುನಯ ಪೂರ್ವಕವಾಗಿ ಹೇಳಿದ ಮಾತುಗಳನ್ನು ಕೇಳಿ ಪುರುಷ ಶ್ರೇಷ್ಠನಾದ ರಾಮನು ಮುಂದೆ ಕುಳಿತಿದ್ದ ಆತನನ್ನು ನೋಡಿ, ಎಲೈ ಆರ್ಯನೇ, ತಾ ತಂದೆ ತಾಯಿಗಳು ಮೊದಲು ಮಕ್ಕಳನ್ನು ಪಡೆಯುವುದಕ್ಕಾಗಿ ಎಷ್ಟೋ ವ್ರತೋಪವಾಸಗಳನ್ನು ದೇವತಾರಾಧನೆಗಳನ್ನು ನಡೆಸುವರು. ಮಕ್ಕಳು ಹುಟ್ಟಿದ ಮೇಲೆ ಅವರನ್ನು ಪೋಷಿಸುವುದಕ್ಕೆ ಎಷ್ಟೋ ಕಷ್ಟಪಡುವರು. ಅವರಿಗೆ ಸ್ನಾನ ಮಾಡಿಸುವುದು, ಅವರನ್ನು ಮುತ್ತಾಡುವುದು, ಅವರಿಗೆ ಹಿತವಾಕ್ಯಗಳನ್ನು ಹೇಳುವುದು, ಇವೇ ಮೊದಲಾದ ಮಹೋಪಕಾರವನ್ನು ಮಾಡಿದ ತಂದೆ ತಾಯಿಗಳಿಗೆ ಮಕ್ಕಳು ತಕ್ಕಂತೆ ಯಾವ ಪ್ರತ್ಯುಪಕಾರವನ್ನು ತಾನೇ ಮಾಡಬಲ್ಲರು? ತಂದೆ ತಾಯಿಗಳು ಮಾಡಿದ ಈ ಉಪಕಾರಕ್ಕೆ ತಕ್ಕ ಪ್ರತ್ಯುಪಕಾರವನ್ನು ಯಾವ ಮಕ್ಕಳು ಮಾಡಲಾರರು. ಎಲೈ ಮಹಾತ್ಮನೇ, ತಂದೆ ತಾಯಿಗಳು ದೇಹೋತ್ಪತ್ತಿಗೆ ಮಾತ್ರವೇ ಕಾರಣಭೂತರೆಂದು ನೀನು ಹೇಳಿದೆಯಲ್ಲವೇ? ನಿನ್ನ ಮಾತಿನಂತೆಯೇ ಆಗಲಿ. ದೇಹವೇ ಸರ್ವಧರ್ಮಕ್ಕೂ ಕಾರಣಭೂತವು. ಅಂತಹ ದೇಹವನ್ನೇ ಅವರು ನಮಗೆ ಕೊಟ್ಟಿರುವಾಗ ಅದಕ್ಕಿಂತಲೂ ನಮಗೆ ಹೆಚ್ಚಾದ ಬೇರೆ ಉಪಕಾರವನ್ನು ಲೋಕದಲ್ಲಿ ಯಾರು ತಾನೇ ಮಾಡಬಲ್ಲರು? ಆದುದರಿಂದ ಗುರುವಿಗಿಂತಲೂ ತಂದೆ ತಾಯಿಗಳೇ ಮೇಲೆಂದು ನನ್ನ ಮತವು. ಆ ದಶರಥ ರಾಜನೇ ನನ್ನ ದೇಹೋತ್ಪತ್ತಿಗೆ ಕಾರಣನು. ಆತನಿಗೆ ನಾನು ಯಾವ ಪ್ರತಿಜ್ಞೆಯನ್ನು ಮಾಡಿಕೊಟ್ಟಿದ್ದೆನೋ ಅದನ್ನು ಎಂದಿಗೂ ತಪ್ಪಿಸಲಾರೆನು. ಮೊದಲೇ ಆತನಿಗೆ ಮಾತು ಕೊಟ್ಟಿರುವೆನಾದುದರಿಂದ ಈಗ ನಿನ್ನ ಮಾತನ್ನಾಗಲಿ, ತಾಯಿಯ ಮಾತನ್ನಾಗಲಿ, ನನ್ನ ಪ್ರಿಯ ಸಹೋದರನಾದ ಭರತನ ಮಾತನ್ನಾಗಲಿ ನಾನು ನಡೆಸಲಾರೆನು ಎಂದನು.
ಇದನ್ನು ಕೇಳಿ ಸಮೀಪದಲ್ಲಿದ್ದ ಭರತನು ಬಹುದುಃಖಿತನಾಗಿ ಸುಮಂತ್ರನನ್ನು ನೋಡಿ, ಎಲೈ ಸೂತನೆ, ಇನ್ನೇನು ಈ ನೆಲದ ಮೇಲೆ ದರ್ಭಾಸನಗಳನ್ನು ಹಾಸಿಡು. ರಾಮನು ಕೇವಲ ಸಮಾಧಾನ ವಾಕ್ಯಗಳಿಂದಲೇ ನನ್ನಲ್ಲಿ ಪ್ರಸನ್ನನಾಗುವಂತೆ ತೋರಲಿಲ್ಲ. ಅವನು ನನ್ನಲ್ಲಿ ಪ್ರಸನ್ನನಾಗಿ ಅನುಗ್ರಹಿಸುವವರೆಗೂ ಆತನ ಮುಂದೆ ಅಡ್ಡಲಾಗಿ ಮಲಗಿಬಿಡುವೆನು. ಬಡ್ಡಿಯಾಸೆಗಾಗಿ ತನ್ನಲ್ಲಿದ್ದ ಹಣವನ್ನೆಲ್ಲ ಹಣವನ್ನೆಲ್ಲವನ್ನು ಇತರರಿಗೆ ಸಾಲ ಕೊಟ್ಟ ಬ್ರಾಹ್ಮಣನು ಸಾಲ ತೆಗೆದವರು ಹಿಂದಿರುಗಿ ಕೊಡದಿದ್ದಾಗ ಅವರ ಮನೆಯ ಬಾಗಿಲಿಗೆ ಅಡ್ಡಲಾಗಿ ನಿದ್ರಾಹಾರಗಳನ್ನು ಬಿಟ್ಟು ದೈನ್ಯದಿಂದ ಮಲಗಿಬಿಡುವಂತೆ ರಾಮನು ಅಯೋಧ್ಯೆಗೆ ಬರುವವರೆಗೂ ನಾನು ಆಹಾರವನ್ನು ಬಿಟ್ಟು ಮುಖಕ್ಕೆ ಮುಸುಗು ಹಾಕಿಕೊಂಡು ಈ ಪರ್ಣಶಾಲೆಯ ಬಾಗಿಲಲ್ಲಿಯೇ ಮಲಗಿಬಿಡುವೆನು ಎಂದನು. ಆದರೆ ಸುಮಂತ್ರನು ಭರತನ ಮಾತನ್ನು ನಡೆಸದೆ ಈ ವಿಷಯದಲ್ಲಿಯೂ ರಾಮನ ಅನುಜ್ಞೆಯನ್ನೇ ಎದುರು ನೋಡುತ್ತಿದ್ದನು. ಹೀಗೆ ಸುಮ್ಮನಿರುವ ಸುಮಂತ್ರನನ್ನು ನೋಡಿ ಬೇಸರಗೊಂಡು ಭರತನು ತಾನೇ ದರ್ಭೆಗಳನ್ನು ಸಂಗ್ರಹಿಸಿ ತಂದು ನೆಲದ ಮೇಲೆ ಹಾಸಿ ಮಲಗಿಬಿಟ್ಟನು. ಆಗ ಮಹಾ ತೇಜಸ್ವಿಯಾಗಿಯೂ ರಾಜರ್ಷಿಗಳಿಗೆಲ್ಲ ಮೇಲಾಗಿಯೂ ಇರುವ ರಾಮನು ಹೀಗೆ ದೀನ ದಶೆಯಲ್ಲಿರುವ ಭರತನನ್ನು ನೋಡಿ, ವತ್ಸ ಭರತನೇ, ಇದೇನು? ನಾನು ನಿನಗೆ ಯಾವ ವಿಧದಲ್ಲಿ ಅಪಕಾರಿಯಾಗಿರುವೆನು? ನೀನು ಹೀಗೆ ಅಡ್ಡಲಾಗಿ ಮಲಗುವುದೆಂದರೇನು? ಬ್ರಾಹ್ಮಣನು ಮಾತ್ರವೇ ತನ್ನಲ್ಲಿ ಸಾಲ ತೆಗೆದುಕೊಂಡು ಮೋಸ ಮಾಡಿದವರ ಬಾಗಿಲಿಗೆ ಅಡ್ಡಲಾಗಿ ಮಲಗುವುದುಂಟು. ಅಭಿಷೇಕಾರ್ಹರಾದ ಕ್ಷತ್ರಿಯರಿಗೆ ಈ ಕೃತ್ಯವು ಎಂದಿಗೂ ಉಚಿತವಲ್ಲ. ಎಲೈ ಪುರುಷ ಶ್ರೇಷ್ಠನೇ, ಏಳು, ಕಠಿಣವಾದ ಈ ವ್ರತವನ್ನು ಬಿಟ್ಟು ಬಿಡು, ಶೀಘ್ರದಲ್ಲಿಯೇ ಅಯೋಧ್ಯಾಪುರಿಗೆ ಹೊರಡು ಎಂದನು. ಭರತನಾದರೂ ಆ ದರ್ಭಾಸ್ತರಣದ ಮೇಲೆ ಹಾಗೆಯೇ ಕುಳಿತುಕೊಂಡು ತನ್ನ ಸುತ್ತಲೂ ಇದ್ದ ಪುರವಾಸಿಗಳನ್ನು ದೇಶವಾಸಿಗಳನ್ನು ನೋಡಿ, ಎಲೈ ಪ್ರಜೆಗಳಿರ, ನೀವಾದರೂ ನಮ್ಮ ಅಣ್ಣನಿಗೆ ಸಮಾಧಾನವನ್ನು ಹೇಳಬಾರದೆ? ಇದೇಕೆ ಇನ್ನೂ ಸುಮ್ಮನಿರುವಿರಿ ಎಂದನು. ಇದನ್ನು ಕೇಳಿ ಅವರಲ್ಲಿ ಕೆಲವರು ಮಹಾತ್ಮನಾದ ಭರತನನ್ನು ನೋಡಿ, ಎಲೈ ರಾಜಕುಮಾರನೇ, ಈ ರಾಮನು ಸತ್ಯಸಂಧನೆಂಬುದನ್ನು ನಾವು ಚೆನ್ನಾಗಿ ಬಲ್ಲೆವು. ಇವನು ಹೇಳಿದ ಮಾತುಗಳು ಅವನ ಸ್ವಭಾವಕ್ಕೆ ಅನುಗುಣವಾಗಿಯೇ ಇರುವುದು. ಈತನ ಮನಸ್ಸೆಲ್ಲವೂ ತಂದೆಯ ಆಜ್ಞೆಯಲ್ಲಿಯೇ ಸ್ಥಿರವಾಗಿ ನೆಲೆಗೊಂಡಿರುವುದು. ಇವನನ್ನು ಈಗ ಇಲ್ಲಿಂದ ಹಿಂತಿರುಗಿಸಬೇಕೆಂದರೆ ನಮ್ಮಲ್ಲಿ ಯಾರಿಗೂ ಸಾಧ್ಯವಲ್ಲ ಎಂದರು. ರಾಮನು ಈ ಮಾತುಗಳನ್ನು ಕೇಳಿ ಸಂತೋಷದಿಂದ ಭರತನನ್ನು ನೋಡಿ, ವತ್ಸ, ಭರತನೇ, ನೋಡಿದೆಯಾ, ಇವರೆಲ್ಲರೂ ಧರ್ಮದೃಷ್ಟಿಯುಳ್ಳವರು, ನಿನ್ನಲ್ಲಿ ಪೋಮವುಳ್ಳವರಾಗಿಯೂ ಅಂದರೆ ಪ್ರೇಮವುಳ್ಳವರಾಗಿಯೂ ಇರುವರು. ಇವರ ಮಾತನ್ನಾದರೂ ನೀನು ಪಾಲಿಸಬೇಡವೇ? ನಾನು ಹೇಳಿದುದಕ್ಕೆ ಅನುಗುಣವಾಗಿಯೇ ಇವರು ಹೇಳುತ್ತಿರುವರಲ್ಲವೇ? ಇನ್ನಾದರೂ ನೀನು ಚೆನ್ನಾಗಿ ಪರ್ಯಾಲೋಚಿಸಿ ನೋಡು. ನೀನು ಮುಂದೆ ನಡೆಸಬೇಕಾದ ಕಾರ್ಯವೇನೆಂಬುದನ್ನು ಮನಸ್ಸಿನಲ್ಲಿ ಚೆನ್ನಾಗಿ ನಿರ್ಧರಿಸು. ಕೇವಲ ಹಠದಿಂದ ಪ್ರಯೋಜನವಿಲ್ಲವು. ಕ್ಷತ್ರಿಯರಿಗೆ ಯೋಗ್ಯವಲ್ಲದ ಪ್ರತ್ಯುಪವೇಶವೆಂಬ ಈ ಕೃತ್ಯವನ್ನು ನೀನು ನಡೆಸಿದುದೇ ಮಹಾದೋಷವು. ಇದಕ್ಕೆ ಪ್ರಾಯಶ್ಚಿತ್ತ ರೂಪವಾಗಿ, ಅಂದರೆ ಇನ್ನು ಮೇಲೆ ಹೀಗೆ ಮಾಡುವುದಿಲ್ಲವೆಂದು ಶಪಥ ರೂಪವಾಗಿ ಶುದ್ಧ ಜಲವನ್ನು ನನ್ನನ್ನು ಸ್ಪರ್ಶಿಸು ಎಂದನು. ಇದನ್ನು ಕೇಳಿ ಭರತನು ಆತನ ಆಜ್ಞೆಯಂತೆಯೇ ಎದ್ದು ನಿಂತು ಜಲವನ್ನು ಮುಟ್ಟಿ ಬಂದು ಆಮೇಲೆ ಅಲ್ಲಿದ್ದವರನ್ನು ಕುರಿತು, ಇಲ್ಲಿರತಕ್ಕ ಬ್ರಾಹ್ಮಣರು, ಮಂತ್ರಿಗಳು, ಪುರವಾಸಿಗಳು, ಈಗ ನಾನು ಹೇಳುವ ಮಾತನ್ನು ಗಮನಿಸಿ ಕೇಳಿರಿ. ನಾನು ರಾಜ್ಯಕ್ಕಾಗಿ ತಂದೆಯನ್ನು ನಿರ್ಬಂಧಿಸಿದವನೂ ಅಲ್ಲ, ರಾಜ್ಯ ಪ್ರಾಪ್ತಿಗಾಗಿ ನನ್ನ ತಾಯಿಯನ್ನು ಪೋರಿಸಿದವನು ಅಂದರೆ ಪ್ರೇರೇಪಿಸಿದವನು ಅಲ್ಲ. ಪರಮ ಧಾರ್ಮಿಕನಾದ ನನ್ನ ಅಣ್ಣನನ್ನು ಅಣ್ಣ ನನ್ನ ಅಣ್ಣನಾದ ಈ ರಾಮನನ್ನು ರಾಜ್ಯದಿಂದ ಹೊರಡಿಸಿ ಕಾಡಿಗಟ್ಟುವುದಕ್ಕೆ ನಾನು ಎಷ್ಟು ಮಾತ್ರಕ್ಕೂ ಅನುಮತಿಸಿದವನು ಅಲ್ಲ. ಈತನು ಕಾಡಿನಲ್ಲಿರುವುದು ಈಗಲೂ ನನಗೆ ಸಮ್ಮತವಲ್ಲ. ಹಾಗಿದ್ದರೂ ತಂದೆಯ ಆಜ್ಞೆಗಾಗಿ ಕಾಡಿನಲ್ಲಿ ಅವಶ್ಯವಾಗಿದ್ದು ಬರಬೇಕೆಂಬ ನಿರ್ಬಂಧವಿದ್ದ ಪಕ್ಷದಲ್ಲಿ ಆ ಕಾರ್ಯವನ್ನು ನಾನೇ ನಡೆಸಲು ಸಿದ್ಧನಾಗಿರುವೆನು. ಪಿತೃವಾಕ್ಯ ಪರಿಪಾಲನಕ್ಕಾಗಿ ನಾನೇ ಹದಿನಾಲ್ಕು ವರ್ಷಗಳವರೆಗೆ ಕಾಡಿನಲ್ಲಿದ್ದು ಬರುವೆನು. ನನಗೆ ಬದಲಾಗಿ ರಾಮನೇ ರಾಜ್ಯವನ್ನು ಪಾಲಿಸುತ್ತಿರಲಿ. ಆಗಲೂ ನಾವಿಬ್ಬರೂ ತಂದೆಯ ಆಜ್ಞೆಯನ್ನು ಪಾಲಿಸಿದಂತೆಯೇ ಆಗುವುದಿಲ್ಲವೇ ಎಂದನು. ಇದನ್ನು ಕೇಳಿ ಧರ್ಮಾತ್ಮನಾದ ರಾಮನು ತನ್ನ ತಮ್ಮನ ಮನೋದಾರ್ಢ್ಯಕ್ಕೆ ಮೆಚ್ಚಿದವನಾಗಿ ಮುಂದಿದ್ದ ಪುರವಾಸಿಗಳನ್ನು ನೋಡಿ, ಎಲೈ ಪೂಜ್ಯರೇ, ತಂದೆಯು ಬದುಕಿರುವಾಗ ಯಾವುದನ್ನು ವಿಕ್ರಯಿಸಿಬಿಟ್ಟನೋ, ಯಾವುದನ್ನು ಒತ್ತೆ ಇಟ್ಟನೋ, ಯಾವುದನ್ನು ಕ್ರಯಕ್ಕೆ ತೆಗೆದಿರುವನೋ ಆ ಒಂದನ್ನು ಮಾರ್ಪಡಿಸುವುದಕ್ಕೆ ಮಕ್ಕಳಿಗೆ ಎಷ್ಟು ಮಾತ್ರಕ್ಕೂ ಸಾಧ್ಯವಿಲ್ಲವೆಂಬುದನ್ನು ನೀವು ಅರಿಯರ ನೀವು ಅರಿಯದೇ ಇರುವಿರಾ? ನಮ್ಮ ತಂದೆಯು ವನವಾಸವೆಂಬ ಅಮೂಲ್ಯ ದ್ರವ್ಯವೊಂದನ್ನು ನನ್ನಲ್ಲಿ ಒತ್ತೆ ಇಟ್ಟಿರುವನು. ಅದಕ್ಕೆ ಪ್ರತಿಯಾಗಿ ನನ್ನಿಂದ ರಾಜ್ಯವನ್ನು ತೆಗೆದುಕೊಂಡು ಈ ಭರತನ ವಶಕ್ಕೆ ಕೊಟ್ಟಿರುವನು. ಅದನ್ನು ತಪ್ಪಿಸುವುದಕ್ಕೆ ಈಗ ನಮ್ಮಲ್ಲಿ ಯಾರೂ ಶಕ್ಯವಲ್ಲ. ನಾನೇ ಆ ವನವಾಸವನ್ನು ನಿರ್ವಹಿಸುವುದಕ್ಕೆ ಶಕ್ತನಾಗಿರುವಾಗ ನನಗೆ ಪ್ರತಿಯಾಗಿ ಆ ಕಾರ್ಯಕ್ಕೆ ಬೇರೊಬ್ಬನನ್ನು ನಿಯಮಿಸುವುದು ಯುಕ್ತವಲ್ಲ. ಒಬ್ಬರಲ್ಲಿ ನಂಬಿಕೆಯಿಂದ ಕೊಟ್ಟ ವಸ್ತುವನ್ನು ಅವರು ಮತ್ತೊಬ್ಬರಲ್ಲಿ ಇಡುವುದು ಬಹಳ ಹೀನ ಕಾರ್ಯವು. ಅದರಿಂದ ಲೋಕಾಪವಾದವು ಬರುವುದು. ಕೈಲಾಗದವರೇ ಈ ಅಕಾರ್ಯಕ್ಕೆ ಪ್ರಯತ್ನಿಸುವರು.
ಕೈಕೇಯಿಯು ಯುಕ್ತವಾಗಿಯೇ ಹೇಳಿರುವಳು. ನಮ್ಮ ತಂದೆಯು ನಡೆಸಿದ ಕಾರ್ಯವು ಧರ್ಮಯುಕ್ತವಾಗಿಯೇ ಇರುವುದು. ನಾವಿಬ್ಬರು ಇದಕ್ಕೆ ಲೋಪವನ್ನು ತಂದು ನಮಗಿಷ್ಟ ಬಂದಂತೆ ಹೀನಪಕ್ಷವನ್ನು ಅವಲಂಬಿಸಿದರೆ ನಮ್ಮ ತಂದೆಯನ್ನು ಅಸತ್ಯದಲ್ಲಿ ಬೀಳಿಸಿದಂತಾಗುವುದಲ್ಲವೇ? ಭರತನು ಬಹಳ ತಾಳ್ಮೆಯುಳ್ಳವನೆಂದು ಗುರುಗಳನ್ನು ಪೂಜಿಸಿದವನೆಂದು ನಾನು ಚೆನ್ನಾಗಿ ಬಲ್ಲೆನು. ಸತ್ಯಸಂಧನಾಗಿಯೂ ಮಹಾತ್ಮನಾಗಿಯೂ ಇರುವ ಆ ಭರತನಿಗೆ ಸಮಸ್ತ ವಿಧದಲ್ಲಿಯೂ ಶ್ರೇಯಸ್ಸುಂಟಾಗುವುದರಲ್ಲಿ ಸಂದೇಹವೇ ಇಲ್ಲ. ಎಲೈ ಮಹನೀಯರೇ, ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ನನ್ನ ವನವಾಸ ಕಾಲವು ತೀರಿದೊಡನೆಯೇ ಸ್ವಲ್ಪವೂ ಸಾವಕಾಶ ಮಾಡದೆ ನಾನು ಕಾಡಿನಿಂದ ಹಿಂತಿರುಗಿ ಬಂದು ಧರ್ಮಶೀಲನಾದ ಈ ಭರತನೊಡಗೂಡಿಯೇ ರಾಜ್ಯವನ್ನು ಪಾಲಿಸುವೆನು. ಇದು ನಿಜವು ಎಂದನು. ಆಮೇಲೆ ಭರತನನ್ನು ನೋಡಿ, ಎಲೈ ವತ್ಸನೆ, ನಿನ್ನ ತಾಯಿಯಾದ ಕೈಕೇಯಿಯು ರಾಜನಿಂದ ವರವನ್ನು ಪಡೆದಿರುವಳು. ತಾಯಿಯಾದ ಅವಳ ಇಷ್ಟಾನುಸಾರವಾಗಿ ಅವಳ ಮಾತನ್ನು ಗೌರವಿಸುವುದಕ್ಕಾಗಿಯೇ ನಾನು ಕಾಡಿಗೆ ಹೊರಟು ಬಂದೆನು. ಅದರಂತೆಯೇ ನೀನು ಅಣ್ಣನಾದ ನನ್ನ ಮಾತನ್ನು ಗೌರವಿಸತಕ್ಕವನಾಗಿದ್ದರೆ ನಾನು ಹೇಳುವಂತೆ ಅಯೋಧ್ಯೆಗೆ ಹೋಗಿ ಪಟ್ಟಾಭಿಷಿಕ್ತನಾಗಿ ನಮ್ಮ ತಂದೆಯ ಸತ್ಯವನ್ನು ಪಾಲಿಸಿ ಆತನನ್ನು ಅಸತ್ಯದಿಂದ ಬಿಡಿಸು ಎಂದನು. ಇಲ್ಲಿಗೆ ನೂರ ಹನ್ನೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.